ನಮಸ್ಕಾರ ವೀಕ್ಷಕರೇ, News four ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕಾಂಗ್ರೆಸ್ ಈ ಬಾರಿ ಏನಾದರೂ ಮಾಡಿ ಶತಾಯಗತಾಯ ಕರ್ನಾಟಕದಲ್ಲಿ ಹೆಚ್ಚು ಲೋಕಸಭಾ ಸ್ಥಾನಗಳನ್ನ ಗೆಲ್ಲೇಬೇಕು ಅಂತ ಹೊರಟಂತಿದೆ. ಅದಕ್ಕೋಸ್ಕರ ಯಾವ ತ್ಯಾಗಕ್ಕೆ ಬೇಕಾದರೂ ಸಿದ್ಧ ಆಗ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರುಗಳು. ನಿನ್ನೆ ಟೈಮ್ಸ್ನ ಒಂದು ವರದಿಯನ್ನು ವರದಿ ಬಂದ ನಂತರ ಕಾಂಗ್ರೆಸ್ ಈಗಾಗಲೇ ಏನೊಂದು ಸಂಭಾವ್ಯರ ಪಟ್ಟಿಯನ್ನು ಬಿಡುಗಡೆ ಮಾಡಿತ್ತು, ಆ ಪಟ್ಟಿಯಲ್ಲಿ ಮತ್ತೊಮ್ಮೆ ಬದಲಾವಣೆಗೆ ಕೈ ಹಾಕ್ತಾ ಇದೆ, ಮತ್ತೊಮ್ಮೆ ಬದಲಾವಣೆಯನ್ನ ಮಾಡಲಿಕ್ಕೆ ಹೊರಟಂತಿದೆ. ಯಾಕೆಂತಂದ್ರೆ ಮೊನ್ನೆ ಬ ಬಿಡುಗಡೆ ಆದಂಥ ಒಂದು ಸಂಭಾವ್ಯರ ಪಟ್ಟಿಯಲ್ಲಿ ದಕ್ಷಿಣ ಕನ್ನಡಕ್ಕೆ ವಿನಯ್ ಕುಮಾರ್ ಸೊರಕೆ ಅವರನ್ನ ಲೋಕಸಭಾ ಅಭ್ಯರ್ಥಿಯಾಗಿ ಘೋಷಣೆಯನ್ನ ಮಾಡಿತ್ತು. ಆದರೆ ಈಗ ಅದರಲ್ಲಿ ಕೊಂಚ ಬದಲಾವಣೆಯನ್ನ ಮಾಡಿ ದಕ್ಷಿಣ ಕನ್ನಡವನ್ನು ನಾವು ಗೆಲ್ಲೇಬೇಕು, ಗೆಲ್ಲಿಸ್ತಕ್ಕಂಥ ಗೆಲ್ತಕ್ಕಂಥ ಒಬ್ಬ ಕ್ಯಾಂಡಿಡೇಟ್ನ ನಾವಲ್ಲಿ ಆಯ್ಕೆ ಮಾಡಬೇಕು ಅನ್ನೋ ತೀರ್ಮಾನವನ್ನು ಮಾಡಿದಂಥ ಕಾಂಗ್ರೆಸ್ ಬಹುದೊಡ್ಡ ಬದಲಾವಣೆಯನ್ನ ಮಾಡಿದೆ. ಬಹುದೊಡ್ಡ ಬದಲಾವಣೆಯನ್ನ, ಅಚ್ಚರಿ ಬದಲಾವಣೆ, ಒಂದು ರೀತಿಯ ಅಚ್ಚರಿಯ ಬದಲಾವಣೆಯನ್ನ ಕಾಂಗ್ರೆಸ್ ಅಲ್ಲಿ ತರ್ತಾ ಇದೆ. ಹಾಗಾದ್ರೆ ಕಾಂಗ್ರೆಸ್ನ ಯಾರನ್ನ ಅಭ್ಯರ್ಥಿ ಯಾರನ್ನ ಅಭ್ಯರ್ಥಿ ಮಾಡಲಿಕ್ಕೆ ಕಾಂಗ್ರೆಸ್ ಹೊರಟಿದೆ? ಎಸ್ ವೀಕ್ಷಕರೇ, ಕಾಂಗ್ರೆಸ್ ದಕ್ಷಿಣ ಕನ್ನಡದಲ್ಲಿ, ಕರಾವಳಿಯ ಭಾಗ ದಕ್ಷಿಣ ಕನ್ನಡ ದಕ್ಷಿಣ ಕನ್ನಡದಲ್ಲಿ ಯು ಟಿ ಖಾದರ್ ಅವ್ರನ್ನ, ಸರ್ಕಾರದಲ್ಲಿ ಸ್ಪೀಕರ್ ಆಗಿರ್ತಕ್ಕಂಥ ಯು ಟಿ ಖಾದರ್ ಅವ್ರನ್ನ ಲೋಕಸಭಾ ಅಭ್ಯರ್ಥಿಯಾಗಿ ಘೋಷಣೆಯನ್ನ ಮಾಡ್ತಾ ಇದೆ. ನಿಜವಾಗ್ಲೂ ಇದು ಒಂದ್ ರೀತಿ ಟಕ್ಕರ್ ಅಂತ ನಾವು ಅಥವಾ ಯಾವ ತರ ಯೋಜನೆಯನ್ನು ಮಾಡಿದ್ರು ಅಂತ ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ಅಲ್ಪಸಂಖ್ಯಾತರಾಗಿರ್ತಕ್ಕಂಥ, ಅಂದ್ರೆ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತ ಯು ಟಿ ಖಾದರ್ ಅವ್ರನ್ನ ಮಂಗಳೂರಿನ ಲೋಕಸಭಾ ಅಭ್ಯರ್ಥಿಯಾಗಿ ಘೋಷಣೆಯನ್ನ ಮಾಡ್ತಕ್ಕಂಥ ವಿಚಾರವನ್ನ ಮುಂದಿಟ್ಟಿದೆ. ಖಾದರ್ ಕೂಡ ಒಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆ ಖಾದರ್ ಅವರ ಆಯ್ಕೆ ಯಾಕಾಗಿದೆ ಅಂದ್ರೆ, ಖಾದರ್ ಒಂದು ಸಮುದಾಯ ಅಲ್ಲ, ಎಲ್ಲ ಸಮುದಾಯದ ಜೊತೆ ಉತ್ತಮ ಒಡನಾಟವನ್ನು ಹೊಂದಿದ್ದಾರೆ. ಕೇವಲ ಮುಸ್ಲಿಂ ಸಮುದಾಯ ಮಾತ್ರ ಅಲ್ಲ, ಕ್ರಿಶ್ಚಿಯನ್ ಸಮುದಾಯ, ಅಲ್ಪಸಂಖ್ಯಾತರು ಮಾತ್ರ ಅಲ್ಲ, ಅವರು ಹಿಂದೂ ಸಮುದಾಯದೊಂದಿಗೂ ಕೂಡ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. ಅಲ್ಲಿರ್ತಕ್ಕಂಥ ಎಲ್ಲ ಜಾತಿ ಜನಾಂಗದವ್ರ ಜೊತೆ ಉತ್ತಮ ಬಾಂಧವ್ಯವನ್ನ ಯು ಟಿ ಖಾದರ್ ಹೊಂದಿದ್ದಾರೆ. ಮೊನ್ನೆ ನೋ ಮೊನ್ನೆ ನೀವು ನೋಡ್ಬೋದು, ಹಿಂದೂ ದೇವಾಲಯಕ್ಕಾಗಿ ಹರಕೆಯನ್ನು ಸಲ್ಲಿಸ್ತಾರೆ. ನಾನು ಹರಕೆಯನ್ನು ಮಾಡಿದ್ದೆ ಅಂತೇಳಿ ಹರಕೆಯನ್ನ ಸಂದಾಯ ಮಾಡ್ತಾರೆ, ಹಿಂದೂ ದೇವಾಲಯಗಳಿಗೆ ಹೋಗಿ ಸಂದಾಯವನ್ನು ಮಾಡ್ತಾರೆ. ಯು ಟಿ ಖಾದರ್ ಅವ್ರನ್ನ ದಕ್ಷಿಣ ಕನ್ನಡ ಅಭ್ಯರ್ಥಿಯಾಗಿ ಘೋಷಣೆಯನ್ನ ಮಾಡಿದೆ. ಅದೇ ಸಂದರ್ಭದಲ್ಲಿ ನಾವು ಭಾರತೀಯ ಜನತಾ ಪಕ್ಷದ ಕಡೆಗೆ ನೋಡಿದ್ರೆ, ಭಾರತೀಯ ಜನತಾ ಪಕ್ಷದಲ್ಲಿ ಕಟೀಲ್ ಮತ್ತು ಭಟ್ಟರ ನಡುವೆ, ಪ್ರಭಾಕರ್ ಭಟ್ಟರ ನಡುವೆ, ಕಲ್ಲಡ್ಕ ಪ್ರಭಾಕರ್ ಭಟ್ಟರ ನಡುವೆ ಗೊಂದಲಗಳು ಏರ್ಪಟ್ಟಿದೆ. ಯಾವುದೇ ಕಾರಣಕ್ಕೂ ಕಟೀಲ್ ಅವರಿಗೆ ಈ ಬಾರಿ ಬಿ ಫಾರ್ಮ್ ಸಿಗಬಾರ್ದು ಅನ್ನೋ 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 ರೀತಿಯಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಪ್ರಭಾಕರ್ ಭಟ್ರು ಮತ್ತೊಬ್ಬ ಹೊಸ ಅಭ್ಯರ್ಥಿಯನ್ನ ಹುಡುಕಿಟ್ಟಿದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಹಾಗಾಗಿ ಅಲ್ಲಿ ಕಟೀಲ್ ಅವರ ಹಿಂಬಾಲಕರು ಪ್ರಭಾಕರ್ ಭಟ್ರ ಧೋರಣೆಯನ್ನು ವಿರೋಧಿಸ್ತನು ವಿರೋ ವಿರೋಧಿಸ್ತಿದ್ದಾರೆ. ಜೊತೆಗೆ ಕಟೀಲ್ನ ಯಾರು ಬೆಂಬಲಿಸ್ತಿದ್ರು ಅವರು ಕೂಡ ಪ್ರಭಾಕರ್ ಭಟ್ರ ಧೋರಣೆಯನ್ನು ವಿರೋಧಿಸ್ತಿದ್ದಾರೆ. ಅದರಲ್ಲಿ ಒಂದು ಏನಾಗ್ತದೆ ಅಂದ್ರೆ, ದಕ್ಷಿಣ ಕನ್ನಡದ ಭಾರತೀಯ ಜನತಾ ಪಕ್ಷದಲ್ಲಿ ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋದು ಮುಖ್ಯ ಅಲ್ಲ, ಅಲ್ಲಿ ಭಾರತೀಯ ಜನತಾ ಪಕ್ಷದ ಚಿಹ್ನೆ ಇದೆಯಾ ಅಷ್ಟೇ ಅವರಿಗೆ ಬೇಕಾಗಿರ್ತಕ್ಕಂಥದ್ದು. ಚಿಹ್ನೆಯನ್ನೇ ಅವರು ಲೀಡರ್ ಅಂತ ಪರಿಗಣಿಸ್ತಾರೆ ದಕ್ಷಿಣ ಕನ್ನಡದಲ್ಲಿ. ಹಾಗಾಗಿ ಅಲ್ಲಿ ಯಾರೇ ಕ್ಯಾಂಡಿಡೇಟ್ ಆದರೂ ಭಾರತೀಯ ಜನತಾ ಪಕ್ಷ ಅಂತ ಗೊಂದಲ ಆಗಲ್ಲ. ಆದರೆ ಇತ್ತೀಚಿನ ಕೆಲವು ಬದಲಾವಣೆಗಳು ಅಂದರೆ ಮೊನ್ನೆ ಅಧ್ಯಕ್ಷಗಳ ನೇಮಕ ವಿಚಾರದಲ್ಲೂ ಕೂಡ ಅದು ಸುಳ್ಯದಲ್ಲಿ ಮತ್ತೆ ಬಂಟ್ವಾಳದಲ್ಲಿ ಭಿನ್ನಮತ ಆಗಿದೆ, ಗಲಭೆಗಳಾಗಿದೆ. ಜೊತೆಗೆ ಏನು ಇದಕ್ಕೆ ಕಚೇರಿಗೆ ಬೀಗ ಹಾಕಿದ್ರು, ಬಿಜೆಪಿ ಕಚೇರಿಗೆ ಬೀ ಬೀಗ ಹಾಕಿ ಕಾರ್ಯಕರ್ತರು ಪ್ರತಿಭಟನೆಯನ್ನು ಮಾಡಿದ್ರು, ಪ್ರತಿಭಟಿಸಿದ್ರು ಇಲ್ಲಿ ಸುಳ್ಯದಲ್ಲಿ. ಹಾಗಾಗಿ ಇವೆಲ್ಲವೂ ಕೂಡ ಕೌಂಟ್ ಆಯ್ತವೆ. ಇದೆಲ್ಲದರ ಜೊತೆಗೆ ಯು ಟಿ ಖಾದರ್ ಅವರ ಕೆಲವೊಂದು ಏನು ಮಾನವೀಯತೆ ಗುಣಗಳು, ಜೊತೆಗೆ ಎಲ್ಲ ಧರ್ಮದವ್ರನ್ನ ಒಂದೇ ರೀತಿ ನೋಡ್ತಕ್ಕಂಥದ್ದು, ಎಲ್ಲ ಜಾತಿ ಜನಾಂಗದವ್ರ ಜೊತೆ ಬೆರೀತಕ್ಕಂಥದ್ದು, ಆ ಹಿಂದೂ ದೇವಾಲಯ ಅಥವಾ ಅದು ಮಸೀದಿ, ಅದು ಚರ್ಚ್ ಅನ್ನೋ ವ್ಯತ್ಯಾಸ ಇಲ್ದಾಗೆ ನಡ್ಕೊಳ್ತಕ್ಕಂಥ ಖಾದರ್ ಅವ್ರನ್ನ ಯಾರು ಕೂಡ ವಿರೋಧಿಸಲ್ಲ. ಬೇರೆ ಎಲ್ಲ ಲೀಡರ್ಗಳಿಗಿಂತ ರಮಾನಾಥ ರೈಕ್ಕಿಂತ ರಮಾನಾಥ ರೈನ ಬೇಕಾದರೆ ವಿರೋಧಿಸ್ಬೋದು, ಆದರೆ ಯು ಟಿ ಖಾದರ್ ಅವ್ರನ್ನ ಯಾರೂ ಕೂಡ ಅಲ್ಲಿ ವಿರೋಧಿಸಲ್ಲ. ಇದು ಯು ಟಿ ಖಾದರ್ ಅವ್ರಿಗೆ ಪ್ಲಸ್ ಪಾಯಿಂಟ್. ಈ ಪ್ಲಸ್ ಪಾಯಿಂಟ್ ಅನ್ನು ಇಟ್ಕೊಂಡು ಕಾಂಗ್ರೆಸ್ ಈ ಬಾರಿ ದಕ್ಷಿಣ ಕನ್ನಡದಿಂದ ಯು ಟಿ ಖಾದರ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡ್ತಾ ಇದೆ ವೀಕ್ಷಕರೇ. ಸೊ ಹೇಳಲಿಕ್ಕಾಗಲ್ಲ, ಯಾಕೆಂತಂದ್ರೆ ಇದೇ ಮೊದ ಮೊದಲ ಬಾರಿ ಅನ್ಸುತ್ತೆ ಮುಸ್ಲಿಂ ಸಮುದಾಯದ ಸಮುದಾಯಕ್ಕೆ ಲೋಕಸಭಾ ಟಿಕೆಟ್ ಅನ್ನ ಕಾಂಗ್ರೆಸ್ ನೀಡ್ತಾ ಇದೆ ದಕ್ಷಿಣ ಕನ್ನಡದಲ್ಲಿ. ಇದು ಯಾವ ತರ ಪರಿಣಾಮವನ್ನು ಬೀರುತ್ತೆ ದಕ್ಷಿಣ ಕನ್ನಡದಲ್ಲಿ? ಮತ್ತೆ ಹಿಂದೂ ಮುಸ್ಲಿಂ ನಡುವೆ ಬೈಫರ್ಕೇಟ್ ಆಗಿ ಚುನಾವಣೆ ಆಗುತ್ತಾ, ಅಥವಾ ಹಿಂದೂಗಳು ಕೂಡ ಖಾದರ್ ಅವ್ರನ್ನ ಈಗ ಹೇಗೆ ನೋಡ್ತಾ ಇದ್ರು, ಆ ಉಲ್ಲಾಳ ಕ್ಷೇತ್ರದಲ್ಲಿ ಹೇಗೆ ಖಾದರ್ ಅವ್ರಿಗೆ ಹಿಂದೂಗಳು ಓಟ್ ಕೊಟ್ಟು ಗೆಲ್ಲಿಸ್ತಾರೋ ಅದೇ ರೀತಿ ಇಲ್ಲೂ ಕೂಡ ಕೊಡ್ತಾರಾ, ಅಥವಾ ಒನ್ ವೇ ಚುನಾವಣೆ ಆಗುತ್ತಾ, ಹಿಂದೂಗಳೆಲ್ಲ ಒನ್ ಸೈಡ್ ವೋಟ್ ಮಾಡ್ತಾರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.